ಆರ್ಮಿ ಸೋಲ್ಜರ ಗುಂಪೊಂದು ಜಾಂಬಿಗಳು ಇರುವ ಪ್ರದೇಶದಲ್ಲಿ ಒಂದು ಆಪರೇಷನ್ ಅನ್ನು ಮಾಡಲು ಬಯಸುತ್ತಾರೆ. ಅದಕ್ಕೋಸ್ಕರ ಟೀಮ್ ರೆಡಿ ಮಾಡ್ತಾರೆ. ಆ ಟೀಮ್ ಅಲ್ಲಿ ಹೋಗಿ ಅವರಿಗೆ ಬೇಕಿರುವ ಟ್ರಕ್ನ ಎತ್ತಿಕೊಂಡು ಬರಬೇಕು. ಹೀಗೆ ಹೋದ ಒಂದು ಟೀಮ್ ಅಲ್ಲಿ ಏನಾಯ್ತು ಮತ್ತು ಹೇಗೆ ಅಲ್ಲಿಂದ ತಪ್ಪಿಸಿಕೊಂಡು ಬಂದರು ಎಂಬುದನ್ನ ತುಂಬಾ ಭಯಾನಕವಾಗಿ ತೋರಿಸಲಾಗಿದೆ. ಈ ಚಿತ್ರದ ನಿರ್ದೇಶಕ ಯೆನ್ ಸಾಂಗ್-ಹೋ. ಈ ಚಿತ್ರದಲ್ಲಿ ನಜೀಬ್ ತಾಶಾ, ಗ್ಯಾಂಗ್ ಡಾಂಗ್-ವಾನ್, ಕು ಕ್ಯೋ ಹ್ವಾನ್ ಮುಂತಾದವರು ಅಭಿನಯಿಸಿದ್ದಾರೆ. ಈ ಚಿತ್ರವು ಆಕ್ಷನ್ thriller ಹಾರರ್ ಚಿತ್ರವಾಗಿದ್ದು, ಈ ಚಿತ್ರದ I M D B rating five point five ಮತ್ತು ರಾಟನ್ ಟೊಮೊಟೊದಲ್ಲಿ ಫಿಫ್ಟಿ ಫೈವ್ ಪರ್ಸೆಂಟ್ ಸ್ಕೋರ್ ಮಾಡಿದೆ ಮತ್ತು seventy six percent audience score. Movie starting ನಲ್ಲಿ ಕೊರಿಯನ್ ಪೆನಿನ್ಸುಲಾದಲ್ಲಿ ಜೊಂಬಿ ವೈರಸ್ ಔಟ್ ಬ್ರೇಕ್ ಆಗಿರುವುದನ್ನು ನಾವು movie ಸ್ಟಾರ್ಟಿಂಗ್ ನಲ್ಲಿ ಗಮನಿಸುತ್ತೇವೆ. ಇದರ ನಡುವೆ ಅವನ ಸಿಸ್ಟರ್ ಫ್ಯಾಮಿಲಿಯನ್ನು ಶಿಪ್ ಒಳಗೆ ಕರೆದೊಯ್ಯುತ್ತಿದ್ದ ಕ್ಯಾಪ್ಟನ್ ಜಂಗ್ ಸಿಯೋಕ್ ಅನ್ನು ಸಹ ನಾವು ಗಮನಿಸುತ್ತೇವೆ. ಆ ಶಿಪ್ ಕೊರಿಯಾದಿಂದ ಹೊರಡುವ ಲೆವೆಲ್ದಲ್ಲಿತ್ತು. ದಾರಿಯಲ್ಲಿ ಅವರು ತಮ್ಮ ಹೆಂಡತಿ ಮತ್ತು ಇಬ್ಬರು ಹೆಣ್ಣು ಮಕ್ಕಳೊಂದಿಗೆ ಒಬ್ಬ ವ್ಯಕ್ತಿಯನ್ನು ಎದುರಿಸಿದರು. ಅವರು ಸಹಾಯವನ್ನು ಕೇಳಿದರು. ಜಂಗ್ ಸಿಯೋಕ್ ಆ ವ್ಯಕ್ತಿಯ ಮೇಲೆ ರಕ್ತದ ಕಲೆಗಳನ್ನು ಗಮನಿಸುತ್ತಾನೆ. ಆಗ ಅವನು ಯೋಚಿಸುತ್ತಾನೆ, ಜೊಂಬಿ ತನಗೆ ಕಚ್ಚುವುದರಿಂದ ಹಾನಿ ಮಾಡಿದೆ. ಅವನ ಆಲೋಚನೆಗಳನ್ನು ಆಲೋಚಿಸುತ್ತಾ ಅವನು ಅವರ ಮನವಿಗಳನ್ನು ಇಗ್ನೋರ್ ಮಾಡಿ ಮುಂದೆ ಸಾಗುತ್ತಾನೆ. ಅನಂತರದಲ್ಲಿ ಅವನ ಹೆಂಡತಿ ಪ್ಲೀಸ್ ನಮ್ಮ ಹೆಣ್ಣು ಮಕ್ಕಳಲ್ಲಿ ಒಬ್ಬಳನ್ನಾದರೂ ಇಲ್ಲಿಂದ ಕರೆದುಕೊಂಡು ಹೋಗು ಅಂತ ಬೇಡಿಕೊಳ್ಳುತ್ತಾಳೆ. ಅವರನ್ನು ಇಗ್ನೋರ್ ಮಾಡಿ ಜಂಗ್ ಸಿಯೋಕ್ ಕಾರನ್ನು ಶಿಪ್ ಹತ್ತಿರ ಹೋಗ್ತಾರೆ ಮತ್ತು ಶಿಪ್ ಕೊರಿಯಾದಿಂದ ಹೊರಡುತ್ತದೆ. ಆ ಶಿಪ್ ಜಪಾನ್ಗೆ ಹೋಗಬೇಕಿತ್ತು, ಆದ್ರೆ ಶಿಪ್ ಅನ್ನು ಹಾಂಗ್ಕಾಂಗ್ಗೆ ಓಡಿಸಲಾಗುತ್ತಿದೆ ಅಂತ ಜಂಗ್ ಸಿಯೋಕ್ಗೆ ತಿಳಿಯುತ್ತದೆ. ಅವನು ಕ್ಯಾಪ್ಟನ್ಗೆ ಅದರ ಬಗ್ಗೆ ಮಾತನಾಡಲು ಹೋಗ್ತಾನೆ ಮತ್ತು ಇನ್ಫೆಕ್ಟೆಡ್ ವ್ಯಕ್ತಿಯು ಅವನು ಹೊರಡುತ್ತಿದ್ದಂತೆ ಕ್ಯಾಬಿನ್ನಲ್ಲಿ ಜೊಂಬಿಯಾಗಿ ರೂಪಾಂತರಗೊಳ್ಳುತ್ತಾನೆ. ಆ ಜೊಂಬಿಯನ್ನು ನೋಡಿ ಇಡೀ ಶಿಪ್ ಡಿಸ್ಟ್ರಾಕ್ಟ್ ಆಯ್ತು. ಫುಡ್ ತೆಗೆದುಕೊಳ್ಳುವ ಸರದಿಯಲ್ಲಿದ್ದ ಜಂಗ್ ಸಿಯೋಕ್ನ ಬ್ರದರ್ ಚುಲ್ಮಿಂಗು ಈ ನ್ಯೂಸ್ ತಿಳಿಯುತ್ತದೆ. ಈ ನ್ಯೂಸ್ ತಿಳಿದ ಜಂಗ್ ಸಿಯೋಕ್ ಆ ಕ್ಯಾಬಿನ್ಗೆ ತೆರಳ್ತಾನೆ, ಯಾಕಂದ್ರೆ ಅವನ ಸಿಸ್ಟರ್ ಮತ್ತು ನೆಫ್ಯೂ ಒಂದೇ ಕ್ಯಾಬಿನ್ನಲ್ಲಿದ್ದಾರೆ. ಅವನು ಕ್ಯಾಬಿನ್ನ ಹೊರಗೆ ಆ ಜೊಂಬಿಯನ್ನು ಫೇಸ್ ಮಾಡ್ತಾನೆ ಮತ್ತು ಜಂಗ್ ಸಿಯೋಕ್ ಅವನ ಬಂದೂಕಿನಿಂದ ಅವನನ್ನು ಶೂಟ್ ಮಾಡ್ತಾನೆ. ನಂತರ ಅವರು ಕ್ಯಾಬಿನ್ಗೆ ಪ್ರವೇಶಿಸಿದರು ಮತ್ತು ಕ್ಯಾಬಿನ್ನಲ್ಲಿರುವ ಎಲ್ಲಾ ಜನರು ಈಗ ಅವರ ನೆಫ್ಯೂ ಸೇರಿದಂತೆ ಇನ್ಫೆಕ್ಷನ್ಗೆ ಒಳಗಾಗಿರುವುದನ್ನು ನೋಡ್ತಾರೆ. ಅವನ ಸಿಸ್ಟರ್ ಅಲ್ಲಿ ಅವನ ಮಗನನ್ನು ಕರೆದುಕೊಂಡು ಹೋಗುತ್ತಿದ್ದಳು ಮತ್ತು ಎಲ್ಲಾ ಇನ್ಫೆಕ್ಟೆಡ್ ಜನರು ಯಾವುದೇ ಟೈಮ್ನಲ್ಲಿ ಜೊಂಬಿಗಳಾಗಿ ಬದಲಾಗಬಹುದು ಯೋಚಿಸ್ತಾ ಜಂಗ್ ಸಿಯೋಕ್ ಅವನ ಸಿಸ್ಟರ್ ಅನ್ನು ಅಲ್ಲಿಂದ ಕರೆದುಕೊಂಡು ಹೋಗಲಿದ್ದಾನೆ. ಆದ್ರೆ ಅವನ ಸಿಸ್ಟರ್ ಅವನ ಮಗನನ್ನು ಬಿಟ್ಟು ಹೋಗಲು ಸಿದ್ಧಳಿರಲಿಲ್ಲ ಮತ್ತು ಎಲ್ಲಾ ಇನ್ಫೆಕ್ಟೆಡ್ ಜನರು ಒಂದು ಟೈಮ್ನಲ್ಲಿ ಜೊಂಬಿಗಳಾಗಿ ರೂಪಾಂತರಗೊಳ್ಳುತ್ತಾರೆ ಮತ್ತು ಅವರ ಮೇಲೆ ಆಕ್ರಮಣ ಮಾಡಲು ಸ್ಟಾರ್ಟ್ ಮಾಡ್ತಾರೆ. ಜಂಗ್ ಸಿಯೋಕ್ ಎಲ್ಲರನ್ನೂ ಕೊಲ್ಲಲು ಪ್ರಯತ್ನಿಸ್ತಾನೆ ಮತ್ತು ಅವನ ಇನ್ಫೆಕ್ಟೆಡ್ ಸೋದರಳಿಯ ಅವನ ತಾಯಿಯನ್ನು ಕಚ್ಚುತ್ತಿರುವುದನ್ನು ಗಮನಿಸ್ತಾನೆ. ಈ ಸಬ್ಜೆಕ್ಟ್ನ ಹೊರತಾಗಿಯೂ ಅವನು ಏನು ಮಾಡಲು ಸಾಧ್ಯವಾಗಲಿಲ್ಲ. ಇದರ ನಡುವೆ ಚುಲ್ಮಿನ್ ಸಹ ಅಲ್ಲಿಗೆ ತಲುಪುತ್ತಾನೆ. ಆದ್ರೆ ಜಂಗ್ ಸಿಯೋಕ್ ಅವನ ಪ್ರವೇಶವನ್ನು ರೂಮ್ ಒಳಗೆ ನಿಲ್ಲಿಸಿ ಡೋರ್ ಮುಚ್ಚುತ್ತಾನೆ. ಕ್ಯಾಬಿನ್ನ ಎಲ್ಲಾ ಜೊಂಬಿಗಳು ಅವನ ಸಿಸ್ಟರ್ ಅನ್ನು ವಿಕ್ಟಿಮ್ ಮಾಡುತ್ತಿದ್ರು ಮತ್ತು ಅವನು ಎಲ್ಲಾನು ನೋಡುತ್ತಿದ್ದನು. ಆಗ ನಮಗೆ ಗೊತ್ತಾಗಿದ್ದು ಅದು ನಾಲ್ಕು ವರ್ಷಗಳ ಹಿಂದೆ ನಡೆದದ್ದು. ಕೆಲವು ಇನ್ಫೆಕ್ಷನ್ ಜನರು ಶಿಪ್ನಲ್ಲಿದ್ದರು ಮತ್ತು ಇದು ಹಾಂಗ್ಕಾಂಗ್ಗೆ ಓಡಿಸಿದ ಕೊನೆಯ ಶಿಪ್. ನಾಲ್ಕು ವರ್ಷಗಳ ಹಿಂದಿನ ಸಮಯ. ಹಾಂಗ್ಕಾಂಗ್ನಲ್ಲಿ ವಾಸಿಸುತ್ತಿದ್ದ ಚುಲ್ಮಿನ್ ಮತ್ತು ಜಂಗ್ ಅವರನ್ನು ನಾವು ಗಮನಿಸುತ್ತೇವೆ. ಅವರು ನಿರಾಶ್ರಿತರಾದ ಕಾರಣ ಹಾಂಗ್ಕಾಂಗ್ನ ಲೋಕಲ್ ಜನರು ಅವರನ್ನು ಸ್ವಲ್ಪವೂ ಇಷ್ಟಪಡಲಿಲ್ಲ.
ಒಂದು ದಿನ ಗ್ಯಾಂಗ್ ಮೆಂಬರ್ಸ್ ಅಲ್ಲಿಗೆ ಆಗಮಿಸುತ್ತಾರೆ ಮತ್ತು ಅವರಿಗೆ ಕೆಲಸ ನೀಡುವ ತಮ್ಮ ಬಾಸ್ ಬಳಿಗೆ ಕರೆದುಕೊಂಡು ಹೋಗ್ತಾರೆ. ನಾಲ್ಕು ಮೆಂಬರ್ ಗ್ರೂಪ್ ಮಾಡುವ ಮೂಲಕ ಅವರು ಜೊಂಬಿಗಳಿಂದ ತುಂಬಿರುವ ಮತ್ತು ಕ್ವಾರಂಟೈನ್ನಲ್ಲಿರುವ ಕೊರಿಯನ್ ಪೆನಿನ್ಸುಲಾಕ್ಕೆ ಹೋಗಬೇಕಿತ್ತು. ಪೆನಿನ್ಸುಲಾದಿಂದ ಇಪ್ಪತ್ತು ಮಿಲಿಯನ್ ಡಾಲರ್ಗಳನ್ನು ಹೊಂದಿರುವ ಫುಡ್ ಟ್ರಕ್ ಅನ್ನು ಹೊರತರುವುದು ಅವರ ಉದ್ದೇಶವಾಗಿತ್ತು ಮತ್ತು ಷರತ್ತನ್ನು ಹಾಕಿದರೆ ಪ್ರತಿ ಮೆಂಬರ್ ಬಹುಮಾನವು ಎರಡೂವರೆ ಮಿಲಿಯನ್ ಡಾಲರ್ ಆಗಿರುತ್ತದೆ. ಅವರು ಜೊಂಬಿಗಳನ್ನು ತಡೆಗಟ್ಟಲು ಕೆಲವು ಇನ್ಸ್ಟ್ರಕ್ಷನ್ಗಳನ್ನು ಸಹ ಅವರಿಗೆ ನೀಡ್ತಾರೆ. ಜೊಂಬಿಗಳು ರಾತ್ರಿ ಕುರುಡುತನದಿಂದ ಬಳಲುತ್ತಿದ್ದಾರೆ. ಅವರು ರಾತ್ರಿಯಲ್ಲಿ ಶಬ್ದಗಳ ಸಹಾಯವನ್ನು ತೆಗೆದುಕೊಳ್ಳುತ್ತಾರೆ. ಆದ್ರಿಂದ ಅವರು ರಾತ್ರಿಯಲ್ಲಿ ತಮ್ಮ ಆಪರೇಷನ್ ಅನ್ನು ಸುಲಭವಾಗಿ ಪೂರ್ಣಗೊಳಿಸಬಹುದು. ಎರಡು ಸ್ಯಾಟಲೈಟ್ ಫೋನ್ ಅನ್ನು ನೀಡುವ ಮೂಲಕ ಅವರನ್ನು ಅಸೈನ್ ಮಾಡಲಾದ ಲೊಕೇಶನ್ಗೆ ಕಳುಹಿಸಲಾಗುತ್ತದೆ. ತಮ್ಮ ಆಪರೇಷನ್ನ ಪೂರ್ಣಗೊಂಡ ನಂತರ ಅವರು ಹಿಂತಿರುಗುವಾಗ ಈ ಸ್ಯಾಟಲೈಟ್ ಫೋನ್ಗಳನ್ನು ಬಳಸಬಹುದು. ಅವರು ಆ ಟ್ರಕ್ ನಿಂತಿರುವ ಲೊಕೇಶನ್ಗೆ ತಲುಪುತ್ತಾರೆ. ನಂತರ ಜಂಗ್ ಅದರ ಬಳಿ ಹೋಗುತ್ತಿದ್ದ ಟ್ರಕ್ ಅನ್ನು ಚೆಕ್ ಮಾಡ್ತಾನೆ. ಅದು ಇನ್ನೊಂದು ಟ್ರಕ್ ಅಂತ ಅವನಿಗೆ ತಿಳಿಯುತ್ತದೆ. ಜಾನ್ ಟ್ರಕ್ ಅನ್ನು ಚೆಕ್ ಮಾಡಿ ಹಿಂತಿರುಗುತ್ತಿರುವಾಗ ಯಾರೋ ಒಬ್ಬರ ಧ್ವನಿಯನ್ನು ಕೇಳ್ತಾನೆ. ಜೊಂಬಿಗಳಿಂದ ತುಂಬಿರುವ ಕುಸಿದ ಗಾಜಿನ ಬಿಲ್ಡಿಂಗ್ ಅನ್ನು ಅವನು ಗಮನಿಸ್ತಾನೆ. ಅದನ್ನು ತುಂಬಾ ನೆಚ್ಚಿಕೊಳ್ಳುವಂತಿಲ್ಲ. ಜಂಗ್ ಆತುರದಿಂದ ಕಾರಿನಲ್ಲಿ ಕುಳಿತುಕೊಳ್ತಾನೆ ಮತ್ತು ಅವರು ಮತ್ತೆ ತಮ್ಮ ಟ್ರಕ್ ಅನ್ನು ಹುಡುಕಲು ಸ್ಟಾರ್ಟ್ ಮಾಡ್ತಾರೆ. ಇನ್ನೂ ಒಂದು ಟ್ರಕ್ ಅನ್ನು ಗಮನಿಸಿ ಜಂಗ್ ಒಬ್ಬನೇ ಅಲ್ಲಿಗೆ ಹೋಗುವುದಿಲ್ಲ, ಆದ್ರೆ ಚುಲ್ಮಿನ್ ಮತ್ತು ಅವನ ಇನ್ನೊಬ್ಬ ಪಾರ್ಟ್ನರ್ ಕೂಡ ಅವನ ಜೊತೆಯಲ್ಲಿ ಹೋಗ್ತಾನೆ. ಅಲ್ಲಿ ಅವರೊಬ್ಬರೇ ಇರಲಿಲ್ಲ, ಆದ್ರೆ ಅವರ ಮೇಲೆ ಕಣ್ಣಿಟ್ಟಿದ್ದವರು ಯಾರೋ ಇದ್ರು. ಟ್ರಕ್ ಅನ್ನು ತೆರೆಯುವಾಗ ಅವರು ಅಲ್ಲಿ ಬಹಳಷ್ಟು ಹಣವನ್ನು ನೋಡ್ತಾರೆ. ಟ್ರಕ್ ಅನ್ನು ಹುಡುಕುವ ಮಿಷನ್ ಈಗ ಪೂರ್ಣಗೊಂಡಿದೆ ಮತ್ತು ಅದು ಹಿಂದಿರುಗುವ ಸಮಯವಾಗಿತ್ತು. ಟ್ರಕ್ ಡ್ರೈವರ್ ಅನ್ನು ಜೊಂಬಿಯಾಗಿ ಪರಿವರ್ತಿಸುವುದನ್ನು ಅವರು ಗಮನಿಸ್ತಾರೆ. ಅವರು ಸತ್ತರು ಅಂತ ಅವರು ಭಾವಿಸಿದ್ದರು, ಆದ್ರೆ ಅವರು ತಪ್ಪಾಗಿದ್ರು. ಚುಲ್ಮಿನ್ ಟ್ರಕ್ನಲ್ಲಿ ಹೆಜ್ಜೆ ಹಾಕುತ್ತಿದ್ದಂತೆ ಆ ಜೊಂಬಿ ಅವನ ಮೇಲೆ ಆಕ್ರಮಣ ಮಾಡ್ತಾನೆ. ಹಾರ್ನ್ನ ಬಟನ್ ಅನ್ನು ಒತ್ತಿದರೆ ಇಡೀ ಪ್ರದೇಶವು ಈ ಹಾರ್ನ್ನೊಂದಿಗೆ ಪ್ರತಿಧ್ವನಿಸುತ್ತದೆ. ಈ ಶಬ್ದವನ್ನು ಕೇಳಿದಾಗ ಎಲ್ಲಾ ಜೊಂಬಿಗಳು ಅಲರ್ಟ್ ಆಗುತ್ತಾರೆ ಮತ್ತು ಚಲಿಸಲು ಸ್ಟಾರ್ಟ್ ಮಾಡ್ತಾರೆ. ಈ ಜೊಂಬಿಗಳು ಸ್ಲೋ ಆಗಿ ಹೋಗುತ್ತಿರಲಿಲ್ಲ, ಆದ್ರೆ ಕೊರಿಯಾದ ಅಲ್ಟ್ರಾ ಫಾಸ್ಟ್ ಜೊಂಬಿಗಳು. ಜೆಂಗ್ ಸಿಯೋಕ್ ತಕ್ಷಣವೇ ಆ ಟ್ರಕ್ ಡ್ರೈವರ್ನನ್ನು ಕೊಲ್ತಾನೆ ಮತ್ತು ಅವರ ಪಾರ್ಟ್ನರ್ ರಲ್ಲಿ ಒಬ್ಬರು ಟ್ರಕ್ ಅನ್ನು ಸ್ಟಾರ್ಟ್ ಮಾಡ್ತಾರೆ. ಇದರ ನಡುವೆ ಜೆಂಗ್ ಇತರ ಜೊಂಬಿಗಳನ್ನು ಶೂಟ್ ಮಾಡಲು ಸ್ಟಾರ್ಟ್ ಮಾಡ್ತಾನೆ, ಆದ್ರೆ ಅವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದರು. ಅಲ್ಲಿಗೆ ಹೋಗುವ ಟ್ರಕ್ನಲ್ಲಿ ಚುಲ್ಮಿನ್ ಕುಳಿತುಕೊಂಡಿದ್ದಾನೆ ಮತ್ತು ಟ್ರಕ್ ಸ್ಟಾರ್ಟ್ ಆಗುತ್ತಿದ್ದಂತೆ ಜೆಂಗ್ ಕೂಡ ಅಲ್ಲಿಗೆ ಬರ್ತಾನೆ ಮತ್ತು ಅವರು ಬಹಳ ಡಿಫಿಕಲ್ಟಿಸ್ ನಡುವೆಯೂ ಅಲ್ಲಿಂದ ಟ್ರಕ್ ಅನ್ನು ಯಶಸ್ವಿಯಾಗಿ ಓಡಿಸ್ತಾರೆ. ಈಗ ಸ್ಯಾಟಲೈಟ್ ಫೋನ್ಗಳನ್ನು ಯೂಸ್ ಮಾಡುವ ಸರದಿ ಬಂದಿದೆ. ಅದನ್ನು ಯೂಸ್ ಮಾಡುವ ಮೊದಲು ಯಾರಾದರೂ ಅವರ ಮುಂದೆ ಅನೇಕ ಜ್ವಾಲೆಗಳನ್ನು ಎಸೆಯುತ್ತಾರೆ ಮತ್ತು ಅದು ಅವರ ಮುಂದೆ ಹರಡಿದ ಟ್ರ್ಯಾಪ್ ಆಗಿತ್ತು. ಆದ್ರಿಂದ ಈ ದೀಪಗಳ ರೀಸನ್ದಿಂದಾಗಿ ಜೊಂಬಿಗಳು ಅವುಗಳನ್ನು ಬೆನ್ನು ಹತ್ತಬಹುದು. ಆದ್ರಿಂದ ಜೊಂಬಿಗಳು ಅವರನ್ನು ಬೆನ್ನು ಹತ್ತಲು ಸ್ಟಾರ್ಟ್ ಮಾಡಿದಾಗ ಅದು ಸಂಭವಿಸಲು ಪ್ರಾರಂಭಿಸುತ್ತದೆ ಮತ್ತು ಅವರು ತಮ್ಮ ಕಾರನ್ನು ಯದ್ವಾತದ್ವಾ ಚಾಲನೆ ಮಾಡಿದ್ರಿಂದ ಅವರ ಕಾರು ಕ್ರ್ಯಾಶ್ ಆಗಿದೆ ಮತ್ತು ಟ್ರಕ್ ಕೂಡ ಡಿಕ್ಕಿ ಹೊಡೆದಿದೆ ಮತ್ತು ಜಂಗ್ ನೇರವಾಗಿ ಟ್ರಕ್ನಿಂದ ಕೆಳಗೆ ಬೀಳ್ತಾನೆ. ಅವನ ಮೂವರು ಅಸೋಸಿಯೇಟ್ಸ್ ಸತ್ತಿರುವುದನ್ನು ಅವನು ಗಮನಿಸ್ತಾನೆ. ಆದ್ರೆ ಡ್ರೈವರ್ ಜೀವಂತವಾಗಿದ್ದಾಗ ಚುಲ್ಮಿನ್ ಅವನನ್ನು ಟ್ರಕ್ನ ಹಿಂಭಾಗದಲ್ಲಿ ಅಡಗಿಸಿಕೊಂಡಿದ್ದ ರೀಸನ್ ಅದು ಹಾಗಲ್ಲ. ಆದ್ರೆ ಜಂಗ್ ಚೆಕಪ್ಗೆ ತುಂಬಾ ಸಮಯವಿರಲಿಲ್ಲ. ಅವನನ್ನು ಜೊಂಬಿಗಳು ಸುತ್ತುವರೆದಿದ್ದರು. ಆದ್ರೆ ಅವರೊಂದಿಗೆ ಸ್ಪರ್ಧಿಸುವಾಗ ಧೈರ್ಯ ಕಳೆದುಕೊಳ್ಳುವ ಸಮಯ ಬರುತ್ತೆ. ಆಗ ಬರುತ್ತಿರುವ ಕಾರು ಅವನಿಗೆ ಹೆಲ್ಪ್ ಮಾಡುತ್ತದೆ. ಕಾರನ್ನು ಜುನ್ ಎಂಬ ಹುಡುಗಿ ಓಡಿಸುತ್ತಿದ್ದಳು ಮತ್ತು ಅವಳ ಸಿಸ್ಟರ್ ಕೂಡ ಇದ್ದಳು. ಜಂಗ್ ಅನ್ನು ಕಾರಿನಲ್ಲಿ ಎತ್ತಿಕೊಂಡು ಅವರು ಹೊರಡ್ತಾರೆ ಮತ್ತು ಜೂನ್ ಎಲ್ಲೆಡೆ ಇದ್ದ ಈ ಜೊಂಬಿಗಳಿಂದ ಕಾರನ್ನು ತೆಗೆದುಕೊಂಡು ತಪ್ಪಿಸಿಕೊಳ್ತಾಳೆ. ಜೂನ್ ಅವಳ ಕಾರನ್ನು ಬ್ರಿಡ್ಜ್ನ ಕೆಳಗೆ ನಿಲ್ಲಿಸ್ತಾಳೆ, ಯಾಕಂದ್ರೆ ಅವರ ಮುಂದೆ ಜೊಂಬಿಗಳ ಗ್ರೂಪ್ ಇತ್ತು. ಈಗ ಜೂನ್ನ ಸಿಸ್ಟರ್ You ಜಿನ್ ಅವಳ ಹೈ ಟೆಕ್ನಾಲಜಿಯ ರಿಮೋಟ್ ಕಂಟ್ರೋಲ್ ಕಾರನ್ನು ಬುದ್ಧಿವಂತಿಕೆಯಿಂದ ಹೊರತೆಗೆಯುತ್ತಾಳೆ. ಅವಳು ಅದನ್ನು ಬಳಸಿಕೊಂಡು ಜೊಂಬಿಗಳ ಗಮನವನ್ನು ಬೇರೆಡೆಗೆ ತಿರುಗಿಸುತ್ತಾಳೆ ಮತ್ತು ಅವರು ಸುರಕ್ಷಿತವಾಗಿ ತಪ್ಪಿಸಿಕೊಳ್ತಾರೆ. ನಂತರ ಅವರು ಮನೆಯಲ್ಲಿ ತಮ್ಮ ಪೋಷಕರ ಬಳಿಗೆ ಬರ್ತಾರೆ. ನಾಲ್ಕು ವರ್ಷಗಳ ಹಿಂದೆ ಇಗ್ನೋರ್ ಮಾಡಿದವರು ಅದೇ ಪೋಷಕರು ಮತ್ತು ಅವರ ಕೈಯಲ್ಲಿ ಎತ್ತಿದ ಮಗಳು ಯು ಜಿನ್ ಮತ್ತು ಜಂಗ್ ಅವಳನ್ನು ರಕ್ಷಿಸಲು ನಿರಾಕರಿಸಿದರು ಮತ್ತು ಅವರಿಗೆ ಹೆಲ್ಪ್ ಮಾಡಿದವರು ಅವರೇ. ಇನ್ನೊಂದು ಬದಿಯಲ್ಲಿ ಯೂನಿಟ್ ಸಿಕ್ಸ್ ತ್ರೀ ಒನ್ ಹೆಸರಿನ ಗ್ಯಾಂಗ್ ಅವರ ಟ್ರಕ್ ಬಳಿ ತಲುಪುತ್ತದೆ. ಇದರ ಲೀಡರ್ ಫಸ್ಟ್ ಕ್ಲಾಸ್ ಹಾಂಗ್ ಜೀವಂತ ಟ್ರಕ್ ಡ್ರೈವರ್ನನ್ನು ಗಮನಿಸಿದ ಅವನು ಪ್ರಾಣ ಉಳಿಸುವ ಬದಲು ಅವನನ್ನು ಕೊಲ್ತಾನೆ. ಅವರು ಜೊಂಬಿಗಳಂತೆಯೇ ಕ್ರೂರವಾಗಿರುವುದರಿಂದ ಅವರ ಬಗ್ಗೆ ನಮಗೆ ತಿಳಿದಿದೆ. ಸಿಕ್ಕಿ ಬೀಳುವುದಕ್ಕೆ ಅವರ ಮುಂದೆಯೇ ಬೆಂಕಿಯನ್ನು ಹಾಕಿದ್ದ ಇದೇ ಗ್ಯಾಂಗ್ ಆ ಟ್ರಕ್ ತೆಗೆದುಕೊಂಡು ಅವರು ಓಡಿಸ್ತಾರೆ. ಯೋಚಿಸಿ, ಅದು ಫುಡ್ ದಿಂದ ತುಂಬಿರಬೇಕು. ಅವರು ತಮ್ಮ ಆರ್ಮಿ ಕಾಂಪೌಂಡ್ ಅನ್ನು ತಲುಪುತ್ತಾರೆ. ಅಲ್ಲಿ ಅವರು ಫೇಮಸ್ ಹೆಸರನ್ನು ಹೊಂದಿದ್ದರು. ಇದಲ್ಲದೆ ಜುನ್ ಅವರ ಫಾದರ್ ಎಲ್ಡರ್ ಕಿಮ್ ರೇಡಿಯೋ ಕನೆಕ್ಷನ್ಗಳ ಮೂಲಕ ಆರ್ಮಿ ಆಫೀಸರ್ ಜೇನ್ ಅವರನ್ನು ಕನೆಕ್ಟ್ ಮಾಡಲು ಪ್ರಯತ್ನಿಸುತ್ತಿರುವುದನ್ನು ಜಂಗ್ ಗಮನಿಸ್ತಾನೆ ಮತ್ತು ಜೇನ್ ಅವರನ್ನು ಇಲ್ಲಿಂದ ರಕ್ಷಿಸಲು ಸಾಧ್ಯವಾಗುತ್ತೆ ಅಂತ ಅವರಿಗೆ ಖಚಿತವಾಗಿತ್ತು. ಆದ್ರೆ ಅನ್ಫಾರ್ಚುನೇಟ್ಲಿ ಆರ್ಮಿ ಆಪರೇಷನ್ಗಳನ್ನು ನಾಲ್ಕು ವರ್ಷಗಳ ಹಿಂದೆ ನಿಷೇಧಿಸಲಾಯಿತು ಮತ್ತು ಅವರಲ್ಲಿ ಮೂವರು ತಮ್ಮನ್ನು ರಕ್ಷಿಸಲು ಯಾರೂ ಬರುವುದಿಲ್ಲ ಎಂಬ ಅರಿವನ್ನು ಹೊಂದಿದ್ದರು. ಆದ್ರೆ ಜಂಗ್ ಹಾಂಗ್ ಕಾಂಗ್ ಮೂಲದವರು ಅಂತ ತಿಳಿದು ಅವರು ಆಶ್ಚರ್ಯಚಕಿತರಾಗಿದ್ದಾರೆ. ನಾಲ್ಕು ವರ್ಷಗಳಲ್ಲಿ ಅವರನ್ನು ರಕ್ಷಿಸಲು ಯಾರೂ ಬರಲಿಲ್ಲ. ಆದ್ರೆ ಹಣದ ಆಸೆಗೆ ಇಲ್ಲಿನ ಜನ ಕ್ಷಣಾರ್ಧದಲ್ಲಿ ಬಂದರು. ಜುನ್ನ ಮಾಮ್ ಜಂಗ್ನಿಂದ ಇತರ ಪಾರ್ಟ್ನರ್ ಬಗ್ಗೆ ಕೇಳುತ್ತಾಳೆ. ಅವನು ಹೇಳ್ತಾನೆ, ಎಲ್ಲರೂ ಕೊಲ್ಲಲ್ಪಟ್ಟರು. ಇನ್ನೊಂದು ಬದಿಯಲ್ಲಿ ಅವರು ಟ್ರಕ್ ಅನ್ನು ತೆರೆಯುವಾಗ ಚುಲ್ಮಿನ್ ಅನ್ನು ನೋಡ್ತಾರೆ. ಅವನನ್ನು ಹಿಡಿದು ಅವರು ಅವನನ್ನು ಗೇಮ್ಗೆ ಆಯ್ಕೆ ಮಾಡ್ತಾರೆ. ಟ್ರಕ್ ಚೆಕ್ ಮಾಡ್ತಾನೆ. ಬ್ಯಾಗ್ ಓಪನ್ ಮಾಡಿದಾಗ ಅದನ್ನು ನೋಡಿದ ವ್ಯಕ್ತಿಯೊಬ್ಬರು ಶಾಕ್ ಒಳಗಾಗಿದ್ದಾರೆ. ಕ್ಯಾಪ್ಟನ್ ಸಿಯೋಗೆ ಹೋಗ್ತಾನೆ. ಇಡೀ ಇನ್ಸಿಡೆಂಟ್ ಅನ್ನು ಅವನು ನೇರವಾಗಿ ರಿವೀಲ್ ಮಾಡ್ತಾನೆ. ಅಲ್ಲಿಗೆ ಹೋಗಿ ಟ್ರಕ್ ಚೆಕ್ ಮಾಡುವಾಗ ಸಾಕಷ್ಟು ಹಣ ಮತ್ತು ಸ್ಯಾಟಲೈಟ್ ಫೋನ್ಗಳು ಸಿಗುತ್ತವೆ. ಟೆಲಿಫೋನ್ ಅನ್ನು ಸ್ವಿಚ್ ಮಾಡಿದಾಗ ಕಾಲ್ ಸ್ವೀಕರಿಸಿದ ನಂತರ ಸಿಯೋಗೆ ತಿಳಿಯುತ್ತದೆ, ಈ ಟ್ರಕ್ ಯಾವುದೋ ಆಪರೇಷನ್ನ ಭಾಗವಾಗಿದೆ ಮತ್ತು ಟ್ರಕ್ ಅನ್ನು ಮರಳಿ ತರುವ ವ್ಯಕ್ತಿಗೆ ಕೊರಿಯಾದಿಂದ ರಕ್ಷಿಸುವುದರೊಂದಿಗೆ ಹಣವನ್ನು ನೀಡಲಾಗುತ್ತದೆ. ಅದನ್ನು ಕೇಳಿ ತಾನು ಅದನ್ನು ಸೀಕ್ರೆಟ್ ಆಗಿಟ್ಟುಕೊಂಡು ದೋಣಿಯ ಮೂಲಕ ಟ್ರಕ್ ತೆಗೆದುಕೊಂಡು ಹೋಗಲು ಸಿದ್ಧನಾದ. ಇದಕ್ಕೆ ವ್ಯತಿರಿಕ್ತವಾಗಿ ಚುಲ್ಮಿನ್ ಅವರನ್ನು ಇತರ ಜೀತದಾಳುಗಳೊಂದಿಗೆ ಇರಿಸಲಾಗುತ್ತದೆ ಮತ್ತು ಅವನನ್ನು ನೋಡಲು ಜನರ ಗ್ರೂಪ್ ಇರುತ್ತದೆ. ಇದು ಮನುಷ್ಯರು ಜೊಂಬಿಗಳನ್ನು ಎದುರಿಸಲು ಹೋಗುವ ಗೇಮ್ ಶೋ ಆಗಿತ್ತು ಮತ್ತು ಎಲ್ಲಾ ಆಡಿಯನ್ಸ್ ಈ ಗೇಮ್ ಅನ್ನು ನೋಡಲು ಉತ್ಸುಕರಾಗಿದ್ರು. ಫಸ್ಟ್ ರೌಂಡ್ನಲ್ಲಿ ಚುಲ್ಮಿನ್ ಸೇರಿದಂತೆ ಕೆಲವು ಜನರು ಜೀವಂತವಾಗಿ ಉಳಿದಿದ್ದಾರೆ. ಇನ್ನೊಂದು ಬದಿಯಲ್ಲಿ ಜಂಗ್ ಮತ್ತು ಇತರ ಜನರು ಆರ್ಮಿ ಕಾಂಪೌಂಡ್ನಲ್ಲಿ ಹೋಗಲು ಡಿಸೈಡ್ ಮಾಡ್ತಾರೆ ಮತ್ತು ಟ್ರಕ್ನಿಂದ ಸ್ಯಾಟಲೈಟ್ ಫೋನ್ಗಳನ್ನು ತರುವುದರಿಂದ ಅವರು ಪೆನಿನ್ಸುಲಾದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗುತ್ತೆ. ನಂತರ ಅವರು ರಾತ್ರಿ ಹೊರಡಲು ಡಿಸೈಡ್ ಮಾಡ್ತಾರೆ. ಹಾಗಾಗಿ ಅವರಿಗೆ ಯಾವುದೇ ತೊಂದರೆಯಾಗದಿರಬಹುದು. ನಾಲ್ಕು ವರ್ಷಗಳ ಹಿಂದೆ ಈ ಫ್ಯಾಮಿಲಿಗೆ ಹೆಲ್ಪ್ ಮಾಡಲಿಲ್ಲ ಅಂತ ಯೋಚಿಸುತ್ತಿದ್ರು. ಆದ್ರಿಂದ ಅವನು ಸತ್ಯ ಹೇಳಲು ಜುನ್ನ ತಾಯಿಯ ಬಳಿಗೆ ಹೋಗ್ತಾನೆ. ಆದ್ರೆ ಅವಳು ಅದನ್ನು ಕೇಳುವುದು ಸಹಜ ಮತ್ತು ಹೇಳ್ತಾರೆ, ತೊಂದರೆ ಇಲ್ಲ. ಇದಕ್ಕೆ ವ್ಯತಿರಿಕ್ತವಾಗಿ ಕ್ಯಾಪ್ಟನ್ ಸಿಯೋ ಮತ್ತು ಅವನ ಪಾರ್ಟ್ನರ್ ಕೂಡ ಗುಟ್ಟಾಗಿ ತಪ್ಪಿಸಿಕೊಳ್ಳಲು ತಯಾರಾಗುತ್ತಿದ್ರು. ಜಂಗ್ ಮತ್ತು ಇತರರು ರಾತ್ರಿಯಾಗುತ್ತಿದ್ದಂತೆ ಕಾರಿನಲ್ಲಿ ಕುಳಿತು ಬಿಡ್ತಾರೆ. ಆದ್ರೆ ಅವರು ಮಿಲಿಟರಿ ಕಂಪೌಂಡಿಗೆ ಹೋಗುವುದಿಲ್ಲ.
ಜುನ್ ಮಾಮ್ ಕಾರನ್ನು ದೂರದಲ್ಲಿ ನಿಲ್ಲಿಸ್ತಾರೆ. ಜಂಗ್ ಮತ್ತು ಮಿನ್ ಜಂಗ್ ಟ್ರಕ್ ಅನ್ನು ಚೆಕ್ ಮಾಡಲು ಹೋಗ್ತಾರೆ. ಟ್ರಕ್ ಅನ್ನು ಹುಡುಕಿದಾಗ ಅವರು ಸ್ಯಾಟಲೈಟ್ ಫೋನ್ಗಳನ್ನು ಸಹ ಹುಡುಕ್ತಾರೆ. ಆದ್ರೆ ಆ ಸ್ಯಾಟಲೈಟ್ ಫೋನ್ಗಳು ಒಡೆದು ಹೋಗಿದ್ದವು. ಇದರ ನಡುವೆ ಅಲ್ಲಿಗೆ ಬರುತ್ತಿರುವಾಗ ಕ್ಯಾಪ್ಟನ್ ಸಿಯೋ ಅವರ ಪಾರ್ಟ್ನರ್ ಪ್ರೈವೇಟ್ ಕಿಮ್ ಅವರು ಮತ್ತು ಕ್ಯಾಪ್ಟನ್ ಸಿಯೋ ಇಲ್ಲಿಂದ ಪಲಾಯನ ಮಾಡಲು ಬಯಸಿದಾಗ ಅವರಿಗೆ ಬಂದೂಕನ್ನು ತೋರಿಸಿ ಎಲ್ಲಾನು ರಿವೀಲ್ ಮಾಡ್ತಾರೆ. ಮತ್ತು ಸಿಯೋ ಅವನ ರೂಮ್ನಲ್ಲಿರುವ ಸ್ಯಾಟಲೈಟ್ ಫೋನ್ ಮೂಲಕ ಈ ನಾಲೆಜ್ ಅನ್ನು ಪಡೆದಿದ್ದಾನೆ. ಅದನ್ನು ಕೇಳಿದ ಜಂಗ್ ಅವರು ಚುಲ್ಮಿನ್ ಅವರ ಫೋನ್ ಅನ್ನು ಪಡೆದುಕೊಂಡಿದ್ದಾರೆ ಅಂತ ತಿಳಿದುಕೊಳ್ಳುತ್ತಾರೆ. ಆ ಕ್ರೇಜಿ ಗೇಮ್ನ ಭಾಗವಾಗಿರುವ ವ್ಯಕ್ತಿಯನ್ನು ನಾವು ಕೂಡ ಪಡೆದಿದ್ದೇವೆ ಅಂತ ಕಿಮ್ ಹೇಳ್ತಾನೆ. ಅದನ್ನು ಕೇಳಿದ ಜಂಗ್ ಅವನ ಪ್ರಾಣ ಉಳಿಸಿಕೊಳ್ಳಲು ಓಡ್ತಾನೆ. ಕ್ಯಾಪ್ಟನ್ ಸಿಯೋ ಅವನೊಂದಿಗೆ ಮಾತನಾಡುವ ಬದಲು ಅಲ್ಲಿಗೆ ಬರಲು ಸ್ಟಾರ್ಟ್ ಮಾಡ್ತಾನೆ. ನಂತರ ಮಿನ್ ಜಂಗ್ ಕಾರನ್ನು ಹಿಮ್ಮುಖವಾಗಿ ಹೊಡೆಯುತ್ತಾನೆ ಮತ್ತು ಅವನ ಪಾಕೆಟ್ನಿಂದ ಸ್ಯಾಟಲೈಟ್ ಫೋನ್ಗಳನ್ನು ಹೊರತೆಗೆದನು. ಆದ್ರೆ ಎಲ್ಲಾ ಜೊಂಬಿಗಳು ಗುಂಡು ಹಾರಿಸುವ ಶಬ್ದಗಳನ್ನು ಕೇಳಿ ಅವರ ಕಡೆಗೆ ಹೋಗುವುದರಿಂದ ತೊಂದರೆಗೊಳಗಾಗುತ್ತದೆ. ಜಂಗ್ ನಿಖರವಾದ ಟೈಮಲ್ಲಿ ಅಲ್ಲಿಗೆ ತಲುಪುವ ಚುಲ್ಮಿನ್ನ ಜೀವವನ್ನು ಉಳಿಸ್ತಾನೆ. ಇಬ್ಬರೂ ಜೊಂಬಿಗಳಿಂದ ತಮ್ಮ ಪ್ರಾಣವನ್ನು ಉಳಿಸಿಕೊಂಡು ಹೊರಬರ್ತಾರೆ. ಆದ್ರೆ ಜಂಗ್ ಒಬ್ಬ ಜೊಂಬಿಯಿಂದ ಸಿಕ್ಕಿಬಿದ್ದ. ಈಗ ಚುಲ್ಮಿನ್ಗೆ ಎರಡು ಆಯ್ಕೆಗಳಿದ್ದವು. ಒಂದು, ಅವನು ಅಲ್ಲಿಂದ ತಪ್ಪಿಸಿಕೊಂಡು ಅವನ ಜೀವವನ್ನು ಉಳಿಸಿಕೊಳ್ಳಬಹುದು ಅಥವಾ ಅವನು ಜಂಗ್ನ ಜೊಂಬಿಯನ್ನು ಶೂಟ್ ಮಾಡುವ ಜೀವವನ್ನು ಉಳಿಸಬಹುದು. ಆದ್ರಿಂದ ಅವನು ಸೆಕೆಂಡ್ ಆಯ್ಕೆಯನ್ನು ಆರಿಸಿಕೊಳ್ತಾನೆ. ಬಂದೂಕಿನಿಂದ ಜೊಂಬಿ ಶೂಟಿಂಗ್ ಅವರು ಜಂಗ್ ಜೀವ ಉಳಿಸುತ್ತಾನೆ. ಇದರ ನಡುವೆ ಗೇಮ್ನ ಲೀಡರ್ ಸಾರ್ಜೆಂಟ್ ಅವನನ್ನು ಹಿಂಭಾಗದಲ್ಲಿ ಶೂಟ್ ಮಾಡ್ತಾನೆ. ಅವನು ಸತ್ತದ್ದನ್ನು ನೋಡಿ ಜಂಗ್ ಶಾಕ್ ಆಗುತ್ತಾನೆ. ಅವನು ತುಂಬಾ ದುಃಖದಿಂದ ಇದ್ದ. ಅವನಿಗೆ ಏನೂ ತಿಳಿಲಿಲ್ಲ ಅವನು ಏನು ಮಾಡಬೇಕು ಅಂತ. ಅವನ ಎಲ್ಲಾ ಫ್ಯಾಮಿಲಿನೂ ಈಗ ಮುಗಿದಿದೆ ಮತ್ತು ಸಾರ್ಜೆಂಟ್ ಕೂಡ ಜಂಗ್ ಅನ್ನು ಶೂಟ್ ಮಾಡಲಿದ್ದಾನೆ. ನಂತರ ಮಿನ್ ಜಂಗ್ ಟ್ರಕ್ ತೆಗೆದುಕೊಂಡು ಅಲ್ಲಿಗೆ ಬರ್ತಾನೆ. ಅವಳು ಜಂಗನ್ನು ಟ್ರಕ್ನಲ್ಲಿ ಕುಳಿತುಕೊಳ್ಳಲು ಇನ್ಸಿಸ್ಟ್ ಮಾಡ್ತಾಳೆ. ಆಕೆಯ ಟ್ರಕ್ ಅನ್ನು ಜೊಂಬಿಗಳು ಸುತ್ತುವರೆದಿದ್ದರು ಮತ್ತು ಟ್ರಕ್ ವಿಂಡೋದ ಗಾಜು ಒಡೆದ ಕಾರಣ ಅವರು ಟ್ರಕ್ನಲ್ಲಿ ಪ್ರವೇಶಿಸುತ್ತಿದ್ರು. ನಂತರ ಅವರು ಕಾರಿನ ಬೆಳಕನ್ನು ಗಮನಿಸುತ್ತಾರೆ. ಅವಳು ಬೇರೆ ಯಾರೂ ಅಲ್ಲ, ಆದ್ರೆ ಅವಳ ಕಾರಿನ ಹೆಡ್ಲೈಟ್ಗಳನ್ನು ಆನ್ ಮಾಡುವ ಜೊಂಬಿಗಳನ್ನು ಆಕರ್ಷಿಸುವ ಜೂನ್. ಜೊಂಬಿಗಳ ಗಮನವನ್ನು ಬೇರೆಡೆಗೆ ತಿರುಗಿಸಿ ಅವರೆಲ್ಲರೂ ಮುಂದೆ ಹೋಗಲು ಪ್ರಯತ್ನಿಸುತ್ತಾರೆ. ಆದ್ರೆ ಗ್ಯಾಂಗ್ ಫಾಲೋ ಮಾಡಿ ಅವರನ್ನು ತಡೆಯಲು ಹರಸಾಹಸ ಪಡುತ್ತಿತ್ತು. ಕೆಲವು ಕಾರುಗಳು ಜೂನ್ನಿಂದ ಅಪಘಾತಕ್ಕೀಡಾಗುತ್ತವೆ. ಆದ್ರೆ ಅವಳು ತನ್ನಂತಹ ಎಕ್ಸ್ಪರ್ಟ್ ಡ್ರೈವರ್ನನ್ನು ಫೇಸ್ ಮಾಡ್ತಾಳೆ. ಆದ್ರೆ ಜೂನ್ ಅವನಿಗಿಂತ ಬುದ್ಧಿವಂತನಾಗಿದ್ರಿಂದ ಅವಳು ಇಂಟೆಲಿಜೆಂಟ್ ಆಗಿ ಅವನಿಂದ ಹೊರಬರುತ್ತಾಳೆ. ಬಹಳಷ್ಟು ಗಾಡಿಗಳು ಡಿಸ್ಟ್ರಾಯ್ ಆದ ನಂತರ ಆ ಗ್ಯಾಂಗ್ ಲೀಡರ್ ಕಾರುಗಳ ಹೆಡ್ಲೈಟ್ಗಳನ್ನು ಆನ್ ಮಾಡುವಂತೆ ಅವನು ಮತ್ತೊಂದು ಟ್ರಿಕ್ ಅನ್ನು ಮಾಡ್ತಾನೆ. ಇದರಿಂದಾಗಿ ಆ ಜೊಂಬಿಗಳು ಮತ್ತೆ ತಮ್ಮ ದಾರಿಯಲ್ಲಿ ಬರ್ತಾರೆ. ಶೂಟಿಂಗ್ನ ನಂತರ ಜಂಗ್ ಅವರ ಹೆಡ್ಲೈಟ್ಗಳನ್ನು ಆನ್ ಮಾಡ್ತಾನೆ. ಜೂನ್ ಬುದ್ಧಿವಂತಿಕೆಯಿಂದ ಅವಳ ದಾರಿಯನ್ನು ಮಾಡ್ತಾಳೆ. ಎಲ್ಲಾ ವೆಹಿಕಲ್ಸ್ ಜೊಂಬಿಗಳಿಂದ ಸುತ್ತುವರೆದಿರುವಾಗ ಅವರ ಟ್ರಕ್ ಅನ್ನು ಜೊಂಬಿಗಳಿಂದ ಇಂಟೆಲಿಜೆಂಟ್ ಆಗಿ ರಕ್ಷಿಸಲಾಗಿದೆ. ಬಂದರನ್ನು ತಲುಪಿದಾಗ ಶಿಪ್ ನೌಕಾಯಾನಕ್ಕೆ ಸಿದ್ಧವಾಗಿರುವುದನ್ನು ಅವರು ಗಮನಿಸಿದರು. ಅವರು ತುಂಬಾ ಉತ್ಸುಕರಾಗಿದ್ರು ಮತ್ತು ತಕ್ಷಣವೇ ಒಂದು ಕಾರು ಅವರ ಕಾರಿಗೆ ಡಿಕ್ಕಿ ಹೊಡೆದಿದೆ. ಮಿನ್ ಜಂಗ್ ಅವಳ ಇಡೀ ಫ್ಯಾಮಿಲಿಯನ್ನು ಆ ಕಾರಿನಲ್ಲಿ ನೋಡಿ ಶಾಕ್ ಆಗುತ್ತಾನೆ ಮತ್ತು ಅವರು ಕಾರನ್ನು ಹೊಡೆದ ಕ್ಯಾಪ್ಟನ್ ಸಿಯೋ ಆಗಿದ್ರು. ಗನ್ ಪಾಯಿಂಟ್ ಮೇಲೆ ಜುನ್ನನ್ನು ತೋರಿಸಿ ಎಲ್ಲರನ್ನೂ ಶರಣಾಗುವಂತೆ ಕೇಳ್ತಾನೆ. ಮಿನ್ ಜುನ್ನನ್ನು ಕೊಲ್ಲಲು ಅವನು ತುಂಬಾ ಆಕ್ರಮಣಕಾರಿಯಾಗಿದ್ದನು. ಮತ್ತೊಮ್ಮೆಯೂ ಜಿನ್ ಅವನ ಸಂವೇದನೆಯನ್ನು ತೋರಿಸ್ತಾಳೆ. ಅವಳು ಅವಳ ರಿಮೋಟ್ ಕಂಟ್ರೋಲ್ ಕಾರ್ ಬಳಸಿ ಅವನ ಗಮನವನ್ನು ಬೇರೆಡೆಗೆ ತಿರುಗಿಸ್ತಾಳೆ.
ಮತ್ತು ಜೂನ್ ಬಿಡುಗಡೆಯಾಯಿತು. ಆದ್ರೆ ಸಿಯೋಯು ಜಿನ್ನ ವಿಜನ್ ಅನ್ನು ಹಿಡಿತಾನೆ ಮತ್ತು ಸಿಯೋಯು ಜಿನ್ ಅನ್ನು ಕೊಲ್ಲಲಿದ್ದಾನೆ. ಆದ್ರೆ ಅವಳ ಮುಂದೆ ಬರುವ ಗ್ಯಾಂಗ್ ಸದಸ್ಯ ಗನ್ ಶಾಟ್ ಪಡೆಯುತ್ತಾನೆ. ನಂತರ ಸಿಯೋ ಅವನ ಬಂದೂಕನ್ನು ಎತ್ತಿಕೊಳ್ಳುವಾಗ ಮಿನ್ ಜಂಗ್ನ ಕಾಲಿಗೆ ಶೂಟ್ ಮಾಡ್ತಾನೆ ಮತ್ತು ಸಿಯೋ ಟ್ರಕ್ ತೆಗೆದುಕೊಂಡು ತಪ್ಪಿಸಿಕೊಳ್ತಾನೆ. ಅವರು ಶಿಪ್ನ ಟಿಕೆಟ್ ಹೊಂದಿದ್ದರು. ಇತರರು ಪೆನಿನ್ಸುಲಾದಲ್ಲಿ ಸಿಕ್ಕಿಬಿದ್ದಿದ್ದಾರೆ. ಅವನು ಶಿಪ್ನೊಳಗೆ ತಲುಪುತ್ತಾನೆ ಮತ್ತು ಟ್ರಕ್ ಅನ್ನು ತೆಗೆದುಕೊಳ್ತಾನೆ ಮತ್ತು ಜನರು ಟ್ರಕ್ನಲ್ಲಿ ಹಣವಿದೆಯೇ ಅಥವಾ ಇಲ್ಲವೇ ಅಂತ ನೋಡಲು ಟ್ರಕ್ ಅನ್ನು ಪರೀಕ್ಷಿಸುತ್ತಾರೆ. ಅವರು ಟ್ರಕ್ನಲ್ಲಿ ಹಣವನ್ನು ಹುಡುಕುವ ತಮ್ಮ ಭರವಸೆಯನ್ನು ಪೂರೈಸಲು ಸಾಧ್ಯವಿಲ್ಲ ಮತ್ತು ಸಿಯೋ ಮೇಲೆ ತಮ್ಮ ಬಂದೂಕನ್ನು ಹಾರಿಸ್ತಾರೆ. ಆದ್ರೆ ಸಿಯೋ ಇನ್ನೂ ಜೀವಂತವಾಗಿದ್ದಾನೆ. ಅವನು ಸ್ಪೀಡಾಗಿ ರಿವರ್ಸ್ ಮಾಡಿದ ನಂತರ ಶಿಪ್ನಿಂದ ಟ್ರಕ್ ಅನ್ನು ಹೊರತೆಗೆದನು. ಎಲ್ಲಾ ಜೊಂಬಿಗಳು ಡೋರ್ ತೆರೆಯುತ್ತಿದ್ದಂತೆ ಹೆಜ್ಜೆ ಹಾಕ್ತಾರೆ ಮತ್ತು ಜೊಂಬಿಗಳ ಸಂಖ್ಯೆಯನ್ನು ಕಂಟ್ರೋಲ್ ಮಾಡಲು ಕಷ್ಟವಾಗುತ್ತೆ. ಸಿಯೋ ಹಾನಿಗೊಳಗಾಗುತ್ತಾನೆ, ಆದ್ರೆ ಮತ್ತೊಬ್ಬರನ್ನು ಹಾನಿ ಮಾಡ್ತಾನೆ ಮತ್ತು ಎಲ್ಲಾನು ಜಂಗ್ ಮತ್ತು ಆ ಫ್ಯಾಮಿಲಿದವರು ಗಮನಿಸುತ್ತಿದ್ರು. ಕ್ಯಾಪ್ಟನ್ ಸಿಯೋ ಹಾರಿಸಿದ ಗುಂಡೇಟಿನಿಂದ ಯು ಜಿನ್ ಅನ್ನು ರಕ್ಷಿಸಿದ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಆಕೆಯ ಸ್ವಂತ ಫಾದರ್ ಎಲ್ಡರ್ ಕಿಮ್. ಅನ್ಫಾರ್ಚುನೇಟ್ಲಿ ಅವರು ಸ್ಲೋ ಆಗಿ ಸಾಯುತ್ತಿದ್ರು ಮತ್ತು ಫೈನಲಿ ನಿಧನರಾದರು. ಕಿಮ್ ಸಾವಿನ ನಂತರ ಮಿಲಿಟರಿ ಚಾಪರ್ ಅವರ ಮೇಲೆ ಹಾದು ಹೋಗುತ್ತದೆ. ಅವರು ಅವನನ್ನು ನಿಲ್ಲಿಸಲು ಸೂಚಿಸುತ್ತಾರೆ. ಜೊಂಬಿಗಳು ಅವರನ್ನು ಮುಂದುವರಿಸುತ್ತಿದ್ರು, ಆದ್ರೆ ಮಿನ್ ಜಂಗ್ ಓಡಲು ಸಾಧ್ಯವಾಗಲಿಲ್ಲ. ಈಗ ಜಂಗ್ ಅವರು ತಮ್ಮ ಮಗಳಿಗೆ ಹೆಲ್ಪ್ ಮಾಡುವುದಾಗಿ ಮಿನ್ ಜಂಗ್ಗೆ ಭರವಸೆ ನೀಡಿದರು. ಜಂಗ್ ಅವನ ಇಬ್ಬರು ಹೆಣ್ಣು ಮಕ್ಕಳನ್ನು ಆರ್ಮಿ ಹೆಲಿಕಾಪ್ಟರ್ಗೆ ಕರೆದೊಯ್ಯುತ್ತಾನೆ. ಮಿನ್ ಜಂಗ್ ಆ ಜೊಂಬಿಗಳನ್ನು ಫೇಸ್ ಮಾಡುತ್ತಿರುವಾಗ ಹಿಂದೆ ಬಿಟ್ಟು ಹೋಗುತ್ತಾರೆ. ಟ್ರಕ್ನಲ್ಲಿ ಕುಳಿತು ಅವಳು ಹಾರ್ನ್ ಮಾಡ್ತಾಳೆ ಮತ್ತು ಎಲ್ಲಾ ಜೊಂಬಿಗಳು ಅವಳನ್ನು ಸುತ್ತುವರೆದಿದ್ದಾರೆ. ಆರ್ಮಿ ಹೆಲಿಕಾಪ್ಟರ್ನ ಬಳಿ ತಲುಪಿದಾಗ ಅವರ ಹೆಲ್ಪರ್ ಬೇರೆಯಲ್ಲ ಅಂತ ಅವರಿಗೆ ತಿಳಿದಿದೆ. ಆದ್ರೆ ಅವರ ಫಾದರ್ ತಮ್ಮ ಮೊದಲು ಉಲ್ಲೇಖಿಸಿದ ಮೇಜರ್ ಜೇನ್. ಜೂನ್ ಅವನ ತಾಯಿಗೆ ಹೆಲ್ಪ್ ಮಾಡುವಂತೆ ವಿನಂತಿಸ್ತಾಳೆ. ಆದ್ರೆ ಸೋಲ್ಜರ್ರು ಅದನ್ನು ನಿರ್ವಹಿಸಲು ನಿರಾಕರಿಸುತ್ತಾರೆ. ಆದ್ರೆ ಸಿಚುವೇಶನ್ ಕಂಟ್ರೋಲ್ ಮಾಡಲಾಗಲಿಲ್ಲ. ನಂತರ ಜೂನ್ ಸೋಲ್ಜರ್ನ ಬಂದೂಕನ್ನು ಹೊರತೆಗೆದು ಅವಳನ್ನು ತೋರಿಸ್ತಾಳೆ. ಅಮ್ಮನಿಲ್ಲದೆ ಇಲ್ಲಿಂದ ಹೊರಡುವುದಿಲ್ಲ ಎನ್ನುತ್ತಾಳೆ. ಆಗ ಅವನ ಮಾಮ್ ಸೂಸೈಡ್ ಮಾಡಿಕೊಳ್ಳಲು ಮುಂದಾಗಿರುವುದನ್ನು ಗಮನಿಸ್ತಾಳೆ. ಅದನ್ನು ನೋಡಿದ ಆಕೆಗೆ ಅವಳನ್ನು ತಾನು ನಿಯಂತ್ರಿಸಿಕೊಳ್ಳಲಾಗುತ್ತಿಲ್ಲ. ಜೇನ್ ಅದರ ಮೇಲೆ ಹೇಳ್ತಾರೆ, ನಿಮ್ಮ ಮಾಮ್ ಸರಿಯಾದ ಕ್ರಮವನ್ನು ತೆಗೆದುಕೊಳ್ಳುತ್ತಿದ್ದಾರೆ, ಯಾಕಂದ್ರೆ ಅದು ಅವರಿಗೆ ಉತ್ತಮವಾಗಿದೆ. ಜಂಗ್ ಅವನ ಸಾಯುತ್ತಿರುವ ಸಿಸ್ಟರ್ ಅನ್ನು ನೋಡಿದ್ರಿಂದ ಇಬ್ಬರು ಸಿಸ್ಟರ್ಸ್ ಅಳುತ್ತಿದ್ರು. ಆದ್ರೆ ನಾವು ಕಷ್ಟಪಟ್ಟಿದ್ದೇವೆ, ಆದ್ರೆ ವ್ಯರ್ಥವಾಯಿತು ಅಂತ ನಂತರ ಹೇಳುವ ಜನರ ನಡುವೆ ಅವರು ಇದ್ರು. ಆದ್ರೆ ಅವನು ಹೋರಾಡುವುದು ಮಾತ್ರವಲ್ಲದೆ ಅವನ ಎಲ್ಲಾ ಪವರ್ಸ್ ಹಾಕ್ತಾನೆ. ಅವನು ತಕ್ಷಣವೇ ಅವಳನ್ನು ಉಳಿಸಲು ಓಡ್ತಾನೆ ಮತ್ತು ಮಿನ್ ಜಂಗ್ ಅವನನ್ನು ನೋಡಿ ಅವಳ ಡಿಸಿಷನ್ ಅನ್ನು ಬದಲಾಯಿಸ್ತಾಳೆ. ಯಾಕಂದ್ರೆ ಬದುಕುವ ಭರವಸೆ ಅವಳಲ್ಲಿಯೂ ಕಾಣುತ್ತಿತ್ತು. ಮೊದಲಿಗೆ ಅದು ಕಾಣುತ್ತಿರಲಿಲ್ಲ. ಅವಳು ಅವಳ ಗನ್ ಅನ್ನು ಜೊಂಬಿಗಳ ಮೇಲೆ ಹಾರಿಸ್ತಾಳೆ. ಜಂಗ್ ಅವರು ಆರ್ಮಿ ಹೆಲಿಕಾಪ್ಟರ್ ತಲುಪುವವರೆಗೂ ಆ ಟೈಮ್ಲಿ ಈ ಜೊಂಬಿಗಳೊಂದಿಗೆ ಹೋರಾಡ್ತಾರೆ. ದೊಡ್ಡ ಫೈಟ್ನ ನಂತರ ಅವರ ತಾಯಿಯನ್ನು ರಕ್ಷಿಸಲಾಗಿದೆ. ಅವರು ಆರ್ಮಿ ಹೆಲಿಕಾಪ್ಟರ್ನಲ್ಲಿ ಸುರಕ್ಷಿತವಾಗಿ ಕುಳಿತು ಪೆನಿನ್ಸುಲಾದಿಂದ ತಪ್ಪಿಸಿಕೊಳ್ಳುತ್ತಿದ್ದಾರೆ ಮತ್ತು ಚಿತ್ರವು ಇಲ್ಲಿಗೆ ಮುಗಿದಿದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.